ನಾನು ಯಾವತ್ತೂ ಆ್ಯಕ್ಟ್ ಮಾಡ್ತೀನಿ ಅಥವಾ ಈ ರೀತಿ ಹೊರಗಡೆ ಮುಖ ತೋರಿಸ್ಕೋತೀನಿ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. Because photos ತೆಗಿಬೇಕಾದ್ರೆ ನಾನೆಲ್ಲೋ ಹಿಂದೆ ನಿಂತ್ಕೊತಾ ಇದ್ದೆ, ಅಷ್ಟು ಶೈ ನೇಚರು, ಅಷ್ಟು ಇಂಟ್ರೋವರ್ಟು ನಾನು ಕ್ಯಾಮ್ರಾ ಅಂತ ಬಂದಾಗ. ಸೊ ಏನಾಯಿತು, ನನ್ನ ತಮ್ಮ ಥಿಯೇಟರ್ ಆರ್ಟಿಸ್ಟು, ಅಲ್ಲಿ ಒಂದು ಎರಡು ಸಲ ಡಾನ್ಸ್ ಪರ್ಫಾರ್ಮೆನ್ಸ್ ಕೊಟ್ಟಾಗ ಅಲ್ಲಿ ಇರೋ ಒಬ್ಬರು, ನೀನು ತುಂಬ ಚೆನ್ನಾಗಿ ಎಕ್ಸ್ಪ್ರೆಷನ್ಸ್ ಕೊಡ್ತೀಯ, ನೀನು ಯಾಕೆ ಟ್ರೈ ಮಾಡಬಾರ್ದು ಅಂತ ಹೇಳಿದ್ರು. ಸೊ 10th ಆದಮೇಲೆ ಹಾಲಿಡೇಸಲ್ಲಿ ನನ್ನ ಅಮ್ಮ ಏನಂತ ಹೇಳಿದ್ರು, ಸರಿ ಅದು ಒಂದು ಎಕ್ಸ್ಪೀರಿಯನ್ಸ್ ಆಗುತ್ತೆ, ಹೋಗ್ಬಾ ಅಂತ ಹೇಳಿದ್ರು. ಸೊ ನನ್ನ ಅಮ್ಮನ ಸಪೋರ್ಟ್ ಇಲ್ಲದೆ ಡೆಫಿನೆಟ್ಲಿ ನಾನು ಬರ್ತಾನೆ ಇರಲಿಲ್ಲ. Because ನಾನು ಬೇಡ ಬೇಡ ಅಂತ ನಮ್ಮಮ್ಮ ಹೋಗು ಹೋಗು, because ಅಮ್ಮಂಗೆ ತುಂಬ ಇಷ್ಟ ಇತ್ತಂತ ಆ್ಯಕ್ಟ್ ಮಾಡಬೇಕು ಅಂತ. ಸೊ ನನಗಂತೂ ಮಾಡೋಕ್ಕಾಗಲಿಲ್ಲ, ನೀನು ಹೋಗು ಅಂತ ಹೇಳಿ ಕಳಿಸಿದ್ರು. ಅವಾಗಲೂ ಅಷ್ಟೇ, ಕ್ಯಾಮ್ರಾ ಕಾಣಿಸ್ಬಿಟ್ರೆ ಹಿಂದೆ ಹೋಗೋದು.
<laughs>
First day I still remember, ಹಾಗೆ ಹಿಂದೆ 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 ಹೋಗ್ತಾ ಇದ್ದೆ. ಬಟ್ ಹಾಗೆ ನನ್ನ ಜರ್ನಿ ಕಂಟಿನ್ಯೂ ಆಗ್ತಾನೆ ಬಂತು. ಹೇಳ್ತಾರಲ್ಲ, ಒಂದ್ಸಲ ನಮ್ಮ ಸಿನಿಮಾ ಶೂಟಿಂಗ್ ಸಿನಿಮಾಲಿ ಇಡ್ಲಿ ವಡೆ ತಿಂದರೆ ಆ ಇಡ್ಲಿ ವಡೆ ತಿಂತಾನೆ ಇರ್ತೀವಿ ಅಂತ ಇದೆಯಲ್ಲ ಡೈಲಾಗು, ಹಾಗೆ it just going on.
Okay, so serials ಅಂತ ಬಂದಾಗ ರಾಜ ರಾಣಿ, ಅಸಾಧ್ಯ ಅಳಿಯಂದ್ರು, ಅವಳು ಧಾರಾವಾಹಿ ಮಾಡಿದ್ರಿ. ಅವಳು ಅಲ್ಲಿ ಶ್ವೇತಾ ಅನ್ನುವಂಥ ಪಾತ್ರ ನಿಮ್ಗೆ ದೊಡ್ಡ ಹೆಸರು ತಂದ್ಕೊಟ್ಟಂಥ ಪಾತ್ರ. ಸೊ ಆ ಪಾತ್ರ ನೆನಪಿಸ್ಕೊಳ್ಳೋದಾದ್ರೆ?
ಅವಳು ಧಾರಾವಾಹಿ ಸಿಕ್ಕಾಗ ತುಂಬಾ ಖುಷಿ ಆಯಿತು. ಯಾಕಂದರೆ ನಾನು 1-2 ದಿವಸ ಮಾಡ್ತಾ ಇದ್ದೆ ಕ್ಯಾರೆಕ್ಟರ್ಸ್. ಅನುರೂಪಾಲಿ ಒಂದು 3 ಮಂತ್ಸ್ ಇತ್ತು. ಇದಾದ್ಮೇಲೆ ಸುಮಾರು ಗ್ಯಾಪ್ ಆಗೋಯ್ತು ನನಗೆ, ಒಂದು 2 ವರ್ಷದಷ್ಟು ಗ್ಯಾಪ್ ಆಯಿತು. ಗ್ಯಾಪ್ ಆದಮೇಲೆ ಈ ರೀತಿ ನನಗೆ ಕಾಲ್ ಬಂತು, ಅವಳು ಧಾರಾವಾಹಿಯಲ್ಲಿ ಇದೆ ಎಂಟ್ರಿ ಅಂತ ಹೇಳಿ. ಸ್ಟಾರ್ಟಿಂಗೇ pregnant women. I still remember I was 18 years. ನಾನು ಮಾಡೋದ ಅಮ್ಮ ಈ ಕ್ಯಾರೆಕ್ಟರು ಅಂತ. ನಮ್ಮಮ್ಮ ನೋಡು ನಿನ್ನಿಷ್ಟ ಅಂತ ಹೇಳಿದ್ರು. ಸರಿ, it's again a challenge, ಹೆಂಗೆ ನಿಭಾಯಿಸ್ತೀನಿ, because ಆ ಹೆರಿಗೆ ನೋವು ಬರೋದಾಗಿರಲಿ ಅದೆಲ್ಲ ಇತ್ತು ಅದರಲ್ಲಿ. ಸೊ ಇಲ್ಲ, ಇದು ಚಾಲೆಂಜಿಂಗ್ ಆಗಿ ತಗೊಳ್ಳೇಬೇಕು ನಾನು ಈ ಕ್ಯಾರೆಕ್ಟರ್ನ ಅಂತ ಹೇಳಿ ಆಮೇಲೆ ಆ ಪಾತ್ರ ಮಾಡಿದ್ಮೇಲೆ ನನಗೆ ಸುಮಾರು ಕಲಿತೆ ನಾನು ಅಲ್ಲಿಂದ. ನೆಗೆಟಿವ್ ಆಗಿ ಟರ್ನ್ ಆಯಿತು. ಆ್ಯಂಡ್ ಅದು ಆ ಶೇಡ್ ಕಲಿತೆ ನಾನು, ನೆಗೆಟಿವ್ ಆಗಿ ಮಾಡೋದು. ಆಮೇಲೆ ಜನರ ಜೊತೆ ಬೆರೆಯೋದು ಕಲ್ತಿದ್ದೆ ಅಷ್ಟರಲ್ಲಾಗಲೇ. ಆಮೇಲೆ ಕ್ಯಾಮ್ರಾ ಫೇಸ್ ಮಾಡೋದು ಕಲ್ತಿದ್ದೆ. ತುಂಬಾ ಕಲ್ಸ್ಕೊಡ್ತು ನನಗೆ ಅವಳು ಧಾರಾವಾಹಿ.
ಓಕೆ, ಸೊ ಇನ್ನು ಕನ್ನಡ ಕಿರುತೆರೆಯಲ್ಲಿ ಒಂದು ಪಾಪ್ಯುಲರ್ ಸೀರಿಯಲ್ ಅಂದ್ರೆ ಅದು ಮಂಗಳಗೌರಿ ಮದುವೆ. ತುಂಬಾ ಇಷ್ಟಪಟ್ಟು ನೋಡ್ತಾ ಇದ್ರು ಜನ. ಸೊ ಅಲ್ಲಿ ಪಾತ್ರ ಅಂತ ಬಂದ್ರೆ ತುಂಬಾ ವೇರಿಯೇಷನ್ಸ್ ಇತ್ತು. ಏನೆಲ್ಲ ಚಾಲೆಂಜಸ್ ಫೇಸ್ ಮಾಡಿದ್ರು?
ಅವಾಗಲೂ ಅದೇ ಹೇಳ್ತಿದ್ದೆ, ಇವಾಗಲೂ ಅದೇ ಹೇಳೋದು. ಸ್ನೇಹ ಅನ್ನೋ ಪಾತ್ರನ ನಾನು ಅಭಿನಯಿಸ್ಲೇ ಇಲ್ಲ, ನಾನು ಅನುಭವಿಸಿದ್ದೀನಿ ಅದನ್ನು.
ವಾವ್.
ಯಾಕಂದರೆ ನಾನು ಇರೋದೇ ಹಾಗೆ. ಒಂದು ಹುಡುಗಿ ಎಷ್ಟು ಹುಚ್ಚಿ ಥರ ಪ್ರೀತಿಸಬಹುದೋ ಅದು ಸ್ನೇಹ. ನಾನು ರಿಯಲ್ ಲೈಫಲ್ಲೂ ಹಾಗೆ. ಆಮೇಲೆ ತುಂಬ ಈಸಿಯಾಗಿ ನಂಬುವಂಥ ಹುಡುಗಿ ಆಗಿದ್ಲು. ಆಮೇಲೆ ತನಗೆ ಬೇಕು ಅಂದರೆ ಬೇಕೇ ಬೇಕು, ಪಡ್ಕೊಳ್ಳೇಬೇಕು ಅನ್ನೋ ಕ್ಯಾರೆಕ್ಟರ್ ಸ್ನೇಹ. ಅದು ಯಶಸ್ವಿನಿದ್ ಕೂಡ ಅದೇ ಕ್ಯಾರೆಕ್ಟರು. ಆಮೇಲೆ ಹಠ, ಸಿಟ್ಟು ಅಂತ ಎಲ್ಲ ಬಂದಾಗ ಯಶಸ್ವಿನಿ ಹೇಗಿದ್ದಾಳೋ ಸ್ನೇಹಾನೂ ಹಾಗೆ ಇದ್ಲು. ಸೊ ನನಗದು ಕಷ್ಟ ಅಂತಲೇ ಅನಿಸ್ಲ. ನಾನು ಎಷ್ಟೋ ಸಲ ಕೇಳ್ತಾ ಇದ್ದೆ ಬರೆಯೋರ್ನ, ಸರ್ ನೀವು ನನ್ನನ್ನು ಏನಾದರೂ ಪರ್ಸ್ನಲಾಗಿ ಬಂದು ನೋಡ್ತಿದ್ದೀರಾ, ನಾನು ಇರೋದೇ ಹೇಗೆ ಹೇಗೆ ಈ ಥರ ಬರೀತಿದ್ದೀರಾ ನೀವು ಅಂತ ನಾನು ಎಷ್ಟೋ ಸಲ ಕೇಳಿದ್ದೀನಿ. ಆ್ಯಂಡ್ ಅದು ನೆಗೆಟಿವ್ ಆಗಿ ಟರ್ನ್ ಆದಾಗ It's again a character ಅಲ್ಲಿ ಮಾಡಲೇಬೇಕಾಯಿತು. ಆ್ಯಂಡ್ ತುಂಬ ಕಡೆ ನನಗೆ ಏನು ಈ ರೀತಿ ಎಲ್ಲ ಮಾಡ್ತಾ ಇದೆಯಾ ನೀನು, ಎಷ್ಟೋ ಕಡೆ ಹೊರಗಡೆ ಹೋದಾಗೆಲ್ಲ ನನಗೆ ಬೈಯೋದು ಅದೆಲ್ಲ ಇರ್ತಾ ಇತ್ತು. ಬಟ್ ಆದರೂ ಜನ ಇಷ್ಟಪಡ್ತಿದ್ದಾರೆ, ಆ ಪಾತ್ರಕ್ಕೆ ಹತ್ತಿರ ಆಗ್ತಿದ್ದಾರೆ ಅಂತ ತುಂಬಾ ಖುಷಿಯಾಗಿ ತುಂಬ ಒಂಥರ ಮನಸ್ಪೂರ್ವಕವಾಗಿ ಮಾಡಿದಂಥ ಪಾತ್ರ ಆ ಸ್ನೇಹ ಪಾತ್ರ. ನಾನು ಲೈಫ್ ಲಾಂಗ್ ನೆನ್ಪಿಟ್ಕೋತೀನಿ ಅದನ್ನಂತೂ.